ಸೌಜನ್ಯ ಪ್ರಕರಣದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಸೌಜನ್ಯ ಹೋರಾಟದಲ್ಲಿ ಮುಂಚೂಣಿ ಹೋರಾಟಗಾರರಾಗಿ ಗುರುತಿಸಿಕೊಂಡಿರುವ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರ್ ತಾಂತ್ರಿಕವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ವಿಷಯ ಎಲ್ಲರಿಗೂ ತಿಳಿದೇ ಇದೆ. ಮಾಜಿ ಪೊಲೀಸ್ ಅಧಿಕಾರಿಯಾಗಿದ್ದುಕೊಂಡು ಕಾನೂನಿನ ಆಳ ಅಗಲವನ್ನ ಬಲ್ಲ ಮತ್ತು ಇದೀಗ ರಾಜಕೀಯ ಕ್ಷೇತ್ರಗಳಲ್ಲೂ ಕೈಯಾಡಿಸ್ತಾ ಇರುವ ಗಿರೀಶ್ ಮಟ್ಟಣ್ಣನವರ್ ಸೌಜನ್ಯ ಹೋರಾಟಕ್ಕೆ ಬಂದ ನಂತರ ಹೋರಾಟದ ಕದರೇ ಬದಲಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿರುವ ಹಲವು ಹತ್ಯೆಗಳ ವಿಡಿಯೋಗಳನ್ನ, ಸಾಕ್ಷ್ಯಗಳನ್ನ ಜನರಿಗೆ ತೆರೆದಿಡುತ್ತಾ ಬಂದಿರುವ ಮಟ್ಟಣ್ಣನವರ್ ಇದೀಗ ರಾಜಕೀಯ ಪಕ್ಷಗಳ ಮತ್ತು ಶಕ್ತಿಗಳ ಕ್ರೋಢೀಕರಣಕ್ಕೆ ಮುಂದಾಗಿದ್ದಾರೆ. ಇದರ ಭಾಗವಾಗಿ ಮೊನ್ನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜಕೀಯ ಸಲಹೆಗಾರರು, ಶಾಸಕರೂ ಆದ ರಾಜಕಾರಣಿ ಬಿ ಆರ್ ಪಾಟೀಲ್ ಅವರನ್ನ ಬೆಂಗಳೂರಿನ ವಿಧಾನಸೌಧದಲ್ಲಿ ಭೇಟಿಯಾಗಿದ್ದಾರೆ. ಅಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ನಡೆದ ಸರಣಿ ಕೊಲೆ, ಅತ್ಯಾಚಾರ ಮತ್ತು ನೈಜ ಆರೋಪಿಗಳನ್ನ ಬಂಧಿಸುವಲ್ಲಿ ಬೆಳ್ತಂಗಡಿ ಪೊಲೀಸರ ವೈಫಲ್ಯ ಎಲ್ಲವನ್ನ ವಿವರವಾಗಿ ತಿಳಿಸಿ ದಾಖಲೆ ಸಮೇತ ಪತ್ರ ನೀಡಿರುತ್ತೇನೆ. ಸಾಮಾಜಿಕ ಹೋರಾಟದ ಹಿನ್ನೆಲೆ ಇರುವ ನೇರವಂತ ರಾಜಕಾರಣಿ ಬಿ ಆರ್ ಪಾಟೀಲ್ ರವರಿಗೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ಅಮಾನುಷ ನರಮೇಧದ ಸವಿಸ್ತಾರವಾದಂತಹ ವಿವರಣೆಯನ್ನ ನೀಡಿದ್ದೇನೆ ಅಂತ ಅವರು ಹೇಳಿದ್ದಾರೆ. ಗಂಟೆಗಳ ಕಾಲ ದಾಖಲೆ ಪತ್ರಗಳೊಂದಿಗೆ ಬಿ ಆರ್ ಪಾಟೀಲ್ ಅವರಿಗೆ ಗಿರೀಶ್ ಮಟ್ಟಣ್ಣನವರ್ ವಿವರಿಸಿದ್ದಾರೆ. ಶಾಸಕರು, ಮುಖ್ಯಮಂತ್ರಿಗಳ ರಾಜಕೀಯ ಸಲಹಾಗಾರರೂ ಆಗಿರುವ ಬಿ ಆರ್ ಪಾಟೀಲ್ ಗಿರೀಶ್ ಅವರ ಆತ್ಮೀಯರು ಕೂಡ ಹೌದು. ಗೆಳೆಯ ಬಿ ಆರ್ ಪಾಟೀಲ್ ಅವರಿಗೆ ಧರ್ಮಸ್ಥಳ ಫೈಲ್ ಬಗ್ಗೆ ಸವಿವರವಾಗಿ ವಿವರಿಸಿ ಹೇಳಿದ್ದಾರೆ ಮಟ್ಟಣ್ಣನವರು. ಸೌಜನ್ಯ ಹೋರಾಟದಲ್ಲಿ ಹೋರಾಟಗಾರರು ಮತ್ತು ಸಾಮಾಜಿಕ ಕಾರ್ಯಕರ್ತರು ತೆಗೆದುಕೊಳ್ತಾ ಇರೋ ಇಂಥ ಒಂದೊಂದೇ ನಡೆಯಿಂದ ಕಾಮಾಂಧರ ನಿಜ ಬಣ್ಣ ಮತ್ತಷ್ಟು ಕಳಚಿ ಬೀಳ್ತಾ ಇದೆ. ರಾಜಕೀಯ ಪಕ್ಷಗಳ ನೇತಾರರು, ಮುತ್ಸದ್ದಿ ನಾಯಕರು ಇನ್ನಾದ್ರೂ ಮೌನ ಮುರಿದು ಹೋರಾಟಕ್ಕೆ ಸಾಥ್ ನೀಡಬೇಕಾಗಿದೆ.